ಲಟ್ಟಿಸ್ಲಾರ್ದ ಈ ಉಬ್ಬಿ ಬರೋ Paratha ಹೆಂಗೆ ಮಾಡೋದು ಅಂತ ಹೇಳಿ ನಾನು ಸ್ವಲ್ಪ ದಿನದ ಮುಂಚೆ ರೀಲ್ಸ್ನಾಗ ಶೇರ್ ಮಾಡಿದ್ದೆ. ಬಟ್ ಭಾಳ ಮಂದಿ ಹಿಂಗೆ ಆಗೋದಿಲ್ಲ, ಇದು ಪಾಸಿಬಲ್ ಇಲ್ಲ, ಇದು ಫೇಕ್ ಅಂತ ಹೇಳಿ ಕಾಮೆಂಟ್ ಮಾಡಿದರು. ಹಾಗಾಗಿ ನಾನಿವತ್ತು ಫುಲ್ ರೆಸಿಪಿನ ಶೇರ್ ಮಾಡಕತ್ತೀನಿ. ಭಾಳ ಸಾಫ್ಟಾಗಿರ್ತವು, ಟೆಕ್ಸ್ಚರು ಚಪಾತಿಗೂ ದೋಸೆಗಿಂತ ಭಾಳ ಡಿಫ್ರೆಂಟಾಗಿರ್ತವು, ಒಮ್ಮೆ ಟ್ರೈ ಮಾಡ್ಬೋದು. ಇದನ್ನು ಮಾಡೋಕ್ಕೆ ನಾನು ದೇಸಿ ಗೋಲ್ಡ್ ಅವ್ರದ್ದು ಚಕ್ಕಿ ಫ್ರೆಶ್ ಗೋಧಿ ಹಿಟ್ಟನ್ನು ಬಳಸಕತ್ತೀನಿ. ನಾನಿಲ್ಲಿ 1 ಕಪ್ ಗೋಧಿ ಹಿಟ್ಟನ್ನು ತೊಗೊಳಕತ್ತೀನಿ. ಇದಕ್ಕೆ ರುಚಿಗೆ ತಕ್ಕಂಗೆ ಉಪ್ಪನ್ನು ಹಾಕೋಬೇಕು. ಭಾಳ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಲಿಮಿಟೆಡ್ ಇದಾವೆ ಇಂಗ್ರೀಡಿಯೆಂಟ್ಸು. ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡಿನಿ. ಇದನ್ನು ಮೆಣಸಿನ್ಕಾಯಿನೇ ಪಲ್ಸ್ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಂಡಿನಿ. ಒಂದು ಅರ್ಧ ಗಡ್ಡಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿನಿ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡಿನಿ. ನೀರು ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೊಳ್ರಿ, ಒಮ್ಮೆ ಜಾಸ್ತಿ ಹಾಕೋಬ್ಯಾಡ್ರಿ. ನಮಗೆ ಪೂರ ಥಿನ್ ಬ್ಯಾಟ್ರೂ ಬೇಡ, ಪೂರ ಥಿಕ್ ಬ್ಯಾಟ್ರೂ ಬೇಡ, ಒಂದು ಮೀಡಿಯಮ್ ಬ್ಯಾಟ್ರ್ ಬೇಕಾಗ್ತೈತಿ ನಮಗೆ. ಈ ದೋಸೆಗಿಂತ ಸ್ವಲ್ಪ ನೀರಕ್ಕಿರುವಂಥ ಒಂದು ಹಿಟ್ಟು ಬೇಕಾಗ್ತೈತಿ. ಸೊ ಅದನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೊರಿ. ಹಿಟ್ಟು ಈ ಹದಕ್ಕಿದ್ರೆ ಸಾಕು. ಇದು ಒಂದು 10 ನಿಮಿಷ ನೆನಿಬೇಕು. ನೆಂದ ಮೇಲೆ ಇಲ್ಲಿ ಹಂಚನ್ನು ಕಾಯಿಸ್ಕೊಳಕ್ಕೆ ಇಟ್ಕೊಂಡಿನಿ. ಇದಕ್ಕೆ ಆದಷ್ಟು ನಾನ್ ಸ್ಟಿಕ್ ತವಾ ತೊಗೊಂಡ್ರೇ ಬೆಟರು. ಅದರಲ್ಲೂ ಫಸ್ಟ್ ಟೈಮ್ ಮಾಡೋರು ನಾನ್ ಸ್ಟಿಕ್ ತವಾ ಮೇಲೇ ಮಾಡಿರಿ. ಈಗ ಒಂದೂವರೆ ಸೌಟ್ನಷ್ಟು ಹಿಟ್ಟನ್ನು ನಾನು ಹಾಕ್ಕೊಂಡು ಹಾಗೆ ಮೀಡಿಯಮ್ ಸೈಜ್ ದೋಸೆ ಥರ ಹರವ್ಕೊಳಕತ್ತೀನಿ. ಜಾಸ್ತಿ ತೆಳ್ಳಗಾಗಬಾರ್ದಿದು, ಮೀಡಿಯಮ್ ದಪ್ಪ ಇರಬೇಕು. ಈಗ ಇದನ್ನು ಮುಚ್ಚಿ ಮೇಲಿನ ಲೇಯರ್ ಬೇಯೋವರೆಗೂ ಮಾತ್ರ ಬೇಯಿಸಬೇಕು. ಭಾಳ ಹೊತ್ತು ಬೇಯಿಸ್ಬಾರ್ದು ಇದನ್ನು, ಬೆನ್ಸ್ಬಿಟ್ರೆ ಪೂರ ದೋಸೆ ಆಗಿಬಿಡುತ್ತೆ. ಹಾಗಾಗಿ ಇಷ್ಟು ಬೆಂದ ಮೇಲೆ ಇದನ್ನು ಹೊಳ್ಳಿಸಿ ಹಾಕೋಬೇಕು ನಾವು. ಯಾವುದೇ ಥರ ಕಲರ್ ಬರೋ ಅವಶ್ಯಕತೆ ಇಲ್ಲ. ಲೈಟಾಗಿ ಬೆಂದ ಕೂಡಲೇ ತೆಗೆದು ಹೊಳ್ಳಿಸಿ ಹಾಕೊಂಬಿಟ್ರೆ ಆಗೋಯ್ತು. ಒಂದು ಸ್ವಲ್ಪ ತಾದ ಕೂಡಲೇ ಇದನ್ನು ಮತ್ತೆ ಹೊಳ್ಳಿಸಿ ಹಾಕಬೇಕು. ಮತ್ತೆ ಹೊಳ್ಳಿಸಿ ಈ ಕಡೆ ಆ ಕಡೆ ಹೊಳ್ಳಿಸ್ಕೊಂತ ಹೊಳ್ಳಿಸ್ಕೊಂತ ಪ್ರೆಸ್ ಮಾಡ್ಕೊತ ಹೋದರೆ ಸ್ವಲ್ಪ ಹೊತ್ತಿಗೆ ಈ ಥರ ಬಬಲ್ಸ್ ಬರೋಕೆ ಸ್ಟಾರ್ಟ್ ಆಗ್ತಾವು. ಈ ಪೂರ ಪ್ರಾಸೆಸ್ನ ನಾವು ಮೀಡಿಯಮ್ ಫ್ಲೇಮ್ ಒಳಗನ ಮಾಡಬೇಕು. ಲೋ ಫ್ಲೇಮು ಅಲ್ಲ, ಹೈ ಫ್ಲೇಮು ಅಲ್ಲ, ಮೀಡಿಯಮ್ ಫ್ಲೇಮ್. ಲೋ ಫ್ಲೇಮಲ್ಲಿ ಮಾಡಿಬಿಟ್ರೆ ಭಾಳ ಹೊತ್ತು ಹಿಡಿತೈತಿ, ಹೈ ಫ್ಲೇಮಲ್ಲಿ ಮಾಡಿದರೆ ದೋಸೆ ಆಗಿಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗನ ಆದಷ್ಟು ಮಾಡಿರಿ. ಸ್ವಲ್ಪ ಟೆಕ್ನಿಕಲ್ ಐತಿ, ಅಷ್ಟು ಸರಳ ಬರಂಗಿಲ್ಲ. ಹಿಟ್ಟೇನೋ ಕಲಿಸ್ಬಿಟ್ಟಿನಿ, ನಂಗೀಗ ಮಾಡೋಕ್ಕೆ ಬರುವಲ್ದು ಅಂಥೇಳಿ ಟೆನ್ಷನ್ ಆಗೋ ಅವಶ್ಯಕತೆ ಏನಿಲ್ಲ. ನಿಮ್ಗೆ ಈ ಥರ ಉಬ್ಬಿ ಚಪಾತಿ ಥರ ಬರಲಿಲ್ಲ ಅಂದರೆ ಹಿಟ್ಟಿಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಹುಯ್ದು ಬಿಟ್ಟರೆ ದೋಸೆನೇ ಆಗ್ತಾವು. ಚಿಲ್ಲಿ ಗಾರ್ಲಿಕ್ ದೋಸೆ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಹಿಟ್ಟು ವೇಸ್ಟ್ ಅಂತೂ ಆಗಂಗಿಲ್ಲ. ಇದನ್ನು ನೀವು ಒಂದು ಎಕ್ಸ್ಪಿರಿಮೆಂಟ್ ಅಂತ ಹೇಳಿ ತಿಳ್ಕೊಂಡು ಮಾಡ್ಬೋದು.
ನನ್ನ ಪ್ರಕಾರ ಇದು ಟಿಪ್ಸ್ ನೀವು ಫಾಲೋ ಮಾಡಿದ್ರೆ ವರ್ಕ್ ಆಗೇ ಆಗ್ತೈತಿ. ವರ್ಕ್ ಆಗಲಿಲ್ಲ ಅಂದ್ರೂ ಚಿಂತೆ ಬೇಡ, ಯಾಕಂದ್ರೆ ಅದೇ ಹಿಟ್ಟನ್ನು ಬಳಸ್ಕೊಂಡು ನೀವು ದೋಸೆನೂ ಮಾಡ್ಬೋದು. ಈ ಸ್ಟೇಜಿಗೆ ಬಂದಾಗ ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡ್ಕೊತ ಹೋಗಬೇಕು, ಅಂದ್ರೆ ಚಂದಂಗೆ ಉಬ್ಬಿ ಬರ್ತೈತಿ. ಇದನ್ನು Paratha ಥರ ಒಂದಿನ ಎರಡು ದಿನ ಇಟ್ಕೊಳಕ್ಕೆ ಬರಂಗಿಲ್ಲ, ಅವತ್ತು ಮಾಡಿ ಅವತ್ತೇ ತಿನ್ನಬೇಕು. ನೆಕ್ಸ್ಟ್ ಡೇಗೆ ಅಷ್ಟು ಚಲೋ ಇರಂಗಿಲ್ಲ ಇದು. ನೋಡ್ರಿ ಎಷ್ಟು ಮಸ್ತ್ ಉಬ್ಬಿ ಬಂತಲ್ಲ. ಸೇಮ್ ಲಟ್ಟಿಸಿ ಮಾಡಿದರೆ ಹೆಂಗೆ ಕಾಣಿಸುತ್ತೋ ಹಾಗೆ ಕಾಣಕತ್ತೈತಿ. ಬಟ್ ಇದನ್ನು ನಾವು ಲಟ್ಟಿಸಿ ಮಾಡಿಲ್ಲ. ನಿಮಗೆ ಈ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸು ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡೋದು ಮರಿಬೇಡ್ರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಂತ, ಅಲ್ಲಿವರೆಗೂ ಬಾಯ್ ಬಾಯ್.